ಸ್ನೇಹಿತರೆ, ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ವ್ಯಕ್ತಿಯ ಮುಖವನ್ನು ನೋಡಿದರೆ ಏನು ವಿಚಿತ್ರವಾಗಿದೆ ಅಂತ ಹೇಳಿ ಆಶ್ಚರ್ಯ ಪಡ್ತಾ ಇದ್ದೀರಾ? ಹೌದು, ಈತನ ಮುಖದ ತುಂಬೆಲ್ಲ ಕೂದಲುಗಳು ಬೆಳೆದಿದೆ. ಈತನು ಮುಖ ಮಾತ್ರವಲ್ಲ, ಕೈ ಕಾಲಿನಲ್ಲಿ ಹಾಗೂ ದೇಹದ ತುಂಬೆಲ್ಲ ಕೂದಲುಗಳು ಹರಡಿದೆ. ಈತನ ಹೆಸರು ಲಲಿತ್ ಪಟಿದಾರ್, ಮೂಲತಃ ಬಿಹಾರದವನು. ಈತನ ವಯಸ್ಸು ಈಗ 21 ವರ್ಷ. ಈತನ ತಂದೆ ಪಟಿದಾರ್ ಹಾಗೂ ತಾಯಿ ಲಕ್ಷ್ಮಿಯ ಪುತ್ರ. ಈತ ಹುಟ್ಟುವಾಗ ಸಾಮಾನ್ಯ ಜನರಂತೆ ಹುಟ್ಟಿರ್ತಾನೆ. ಯಾವುದೇ ರೀತಿಯಾದಂತಹ ಕಾಯಿಲೆ ಕೂಡ ಈತನಿಗೆ ಇರುವುದಿಲ್ಲ. ಆದರೆ ಈತನಿಗೆ 6 ವರ್ಷ ಬರ್ತಾ ಇದ್ದಂತೆ ಈತನ ಮುಖದಲ್ಲಿ ಕೂದಲುಗಳು ಬೆಳೆಯೋದಕ್ಕೆ ಶುರುವಾಗುತ್ತೆ. ಆಗ ಹತ್ತಿರ ಹಾಸ್ಪಿಟಲ್ಗೆ ತೋರಿಸಿದಾಗ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಈತ ಬರ್ತಾ ಬರ್ತಾ ಈತನ ಮುಖದಲ್ಲಿ ಮಾತ್ರವಲ್ಲದೆ ದೇಹವೆಲ್ಲ ತುಂಬ ಕೂದಲು ಬೆಳೆಯೋದಕ್ಕೆ ಶುರುವಾಗುತ್ತೆ. ಆಗ ಎಂಥ ದೊಡ್ಡ ದೊಡ್ಡ ಡಾಕ್ಟರ್ ಬಳಿ ತನ್ನ ಮಗನನ್ನು ಕರ್ಕೊಂಡು ಹೋದಂತಹ ಪಟಿದಾರ್ ಎಲ್ಲೂ ಕೂಡ ಈ ಕಾಯಿಲೆಗೆ ಔಷಧಿಯೇ ಸಿಗುವುದಿಲ್ಲ. ಈತನ ದೇಹದ ತುಂಬೆಲ್ಲ ಕೂದಲುಗಳು ಬೆಳೆಯೋದಕ್ಕೂ ಕೂಡ ಶುರುವಾಗಿ ಬಿಡುತ್ತೆ. ಆದರೆ ಈತನನ್ನು ನೋಡಿದಂಥ ಅದೆಷ್ಟೋ ಮಕ್ಕಳು ಎದುರುಕೊಂಡಿರ್ತಾರೆ. ಜೊತೆಗೆ ಈತನನ್ನು ಎಲ್ಲರೂ ಕೋತಿ ಅಂತ ಹೇಳಿ ಸಾಮಾನ್ಯ ಜನರೆಲ್ಲ ಈತನನ್ನು ಹಾಡ್ಕೊಳ್ಳೋದು, ಈತನನ್ನು ನೋಡಿ ನಗಾಡೋದು ಅಂತ ಎಲ್ಲ ಮಾಡ್ತಾ ಇರ್ತಾರೆ. ಈತನ ಸಂಬಂಧಿಕರು ಕೂಡ ಈತನನ್ನು ಅವಮಾನಿಸಿರೋದು ಕೂಡ ಉಂಟು. ಅಷ್ಟೇ ಅಲ್ಲದೆ ಈತನನ್ನು ಕಲ್ಲಿನಿಂದ ಜೋರಾಗಿ ಹೊಡೆದು ಅವಮಾನವನ್ನು ಕೂಡ ಮಾಡ್ತಾ ಇರ್ತಾರೆ. ಆದರೆ ತನ್ನ ತಂದೆ ತಾಯಿಗಳು ಮಾತ್ರ ಮಗನನ್ನು ಬಿಟ್ಟು ಕೊಡುವುದಿಲ್ಲ. ಅಷ್ಟೇ ಪ್ರೀತಿ ಕಾಳಜಿಯಿಂದ ಅವರ ತಂದೆ ತಾಯಿಗಳು ಅವತನನ್ನು ಬೆಳೆಸ್ತಾ ಇರ್ತಾರೆ. ಹೋಗ್ತಾ ಹೋಗ್ತಾ ಸಂಬಂಧಿಕರು ಈತನ ಕಷ್ಟವನ್ನು ಅರ್ಥ ಮಾಡ್ಕೊತಾರೆ. ಈತನ ಪರಿಸ್ಥಿತಿಯನ್ನು ಈತನ ಸಂಬಂಧಿಕರು ಅರ್ಥ ಮಾಡಿಕೊಂಡು ಆತನ ಜೊತೆ ಬೆರೆಯೋದಕ್ಕೂ ಕೂಡ ಶುರು ಮಾಡಿರ್ತಾನೆ. ಆದರೆ ಯಾವತ್ತೂ ಕೂಡ ಈತ ತನಗೆ ಈ ಕಾಯಿಲೆ ಬಗ್ಗೆ ಯಾವುದೇ ರೀತಿಯಾದಂತಹ ಅಸಹ್ಯ ಭಾವನೆಯನ್ನು ಮೂಡುವುದಿಲ್ಲ. ಏಕೆಂದರೆ ಆತ ಒಂದು ನಂಬಿದ್ದಾನೆ, ಈ ಜೀವನ ಅನ್ನೋದು ಭಗವಂತ ಕೊಟ್ಟಿರೋ ಭಿಕ್ಷೆ. ಈ ಜೀವನವನ್ನು ನಾವು ಒಳ್ಳೆತನದಲ್ಲಿ ನಡೆಸಬೇಕೇ ವಿನಃ ಯಾವುದೇ ಒಂದು ಕೆಟ್ಟ ಕಾರಣದಿಂದ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬಾರ್ದು. ಅದೇನೇ ಇದ್ದರೂ ಕೂಡ ಇದು ದೇವರು ಕೊಟ್ಟ ಭಿಕ್ಷೆ, ನಾನು ಬಂದಿದ್ದನ್ನು ಅನುಭವಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ತನ್ನ ಜೀವನವನ್ನು ಅಷ್ಟೊಂದು ಸುಂದರವಾಗಿ ಈತ ಕಳೀತಾ ಇರೋದನ್ನು ನಾವು ಕಾಣಬಹುದು.